ಕಡೆಗೂ ಸಂಸತ್ ಪ್ರವೇಶಿಸಿದ ಕಮಲ್. ಮಕ್ಕಳ ನಿಧಿ ವೈಎಂಎಸ್ ಪಕ್ಷದ ಅಧ್ಯಕ್ಷ ನಟ ಕಮಲ್ ಹಾಸನ್ ಕಡೆಗೂ ಸಂಸತ್ ಸದಸ್ಯರಾಗ್ತಾ ಇದ್ದಾರೆ. ಡಿಎಂಕೆ ಪಕ್ಷದ ಕೃಪಕಟಾಕ್ಷದಿಂದ ಕಮಲ್ ರಾಜ್ಯಸಭಾ ಸದಸ್ಯರಾಗ್ತಾ ಇದ್ದಾರೆ. ತನ್ನ ಪಾಲಿನ ನಾಲ್ಕು ರಾಜ್ಯಸಭಾ ಸ್ಥಾನಗಳ ಪೈಕಿ ಡಿಎಂಕೆ ಒಂದನ್ನ ಎಂಎನ್ಎಂ ಪಕ್ಷಕ್ಕೆ ಬಿಟ್ಟುಕೊಟ್ಟಿದ್ದೆ ಎಂದು ತಮಿಳುನಾಡು ಮುಖ್ಯಮಂತ್ರಿ ಎಂಕೆ ಸ್ಟಾಲಿನ್ ಹೇಳಿದ್ದಾರೆ. ಹತ್ತೊಂಬತ್ತರಂದು ಚುನಾವಣೆ ಕೂಡ ನಡೆಯಲಿದೆಯಂತೆ. ಮೇಘಾಲಯದಲ್ಲಿ ಕಾಣೆಯಾಗಿರುವ ಮಧುಚಂದ್ರ ದಂಪತಿ. ಮಧುಚಂದ್ರಕ್ಕೆಂದು ಮೇಘಾಲಯಕ್ಕೆ ಹೋದ ಮಧ್ಯಪ್ರದೇಶದ ರಾಜ ಸೋನಂ ರಘುವಂಶಿ ದಂಪತಿ ಕಾಣೆಯಾಗಿದ್ದಾರೆ. ಏಳು ದಿನಗಳ ಹಿಂದೆ ಪಿಲಾಂಗನ್ ರೂಟ್ ಬ್ರಿಡ್ಜ್ ಬಳಿಯಿಂದ ಕಾಣೆಯಾಗಿರುವ ದಂಪತಿ ಇನ್ನೂ ಕೂಡ ಪತ್ತೆಯಾಗಿಲ್ಲ. ಸದ್ಯ ಈ ಬ್ರಿಡ್ಜ್ ಬಳಿಯ ಪ್ರಪಾತವೊಂದರ ಬಳಿ ಪತ್ತೆ ಕಾರ್ಯಾಚರಣೆ ಕೂಡ ಈಗ ನಡೀತಾ ಇದೆ. ಎಚ್ಎಎಲ್ ಸ್ಥಾಪಿಸಿದವರು ನಾಲ್ವಡಿ ಕೃಷ್ಣರಾಜ ಒಡೆಯರ್. ಬೆಂಗಳೂರಿನಲ್ಲಿ ಹಿಂದೂಸ್ತಾನ ಏರೋನಾಟಿಕ್ಸ್ ಲಿಮಿಟೆಡ್ ಸಂಸ್ಥೆ ಸ್ಥಾಪಿಸಿದವರು ಜವಾಹರ್ಲಾಲ್ ನೆಹರು ಅಲ್ಲ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಎಂದು ಮೈಸೂರು ಕೊಡಗು ಲೋಕಸಭಾ ಸದಸ್ಯ ಯದುವೀರ್ ಒಡೆಯರ್ ಅವರು ಹೇಳಿದ್ದಾರೆ. ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರಲ್ಲಿ ಅಮೆರಿಕನ್ ಉದ್ಯಮಿ ವಿಲಿಯಂ ಫಾಲಿ, ಭಾರತೀಯ ಉದ್ಯಮಿ ಬಾಲ್ ಚೈನ್ ಹಿರಾಚಂದ್ ಭಾರತದಲ್ಲಿ ವಿಮಾನೋದ್ಯಮ ಸ್ಥಾಪಿಸಲು ಬ್ರಿಟಿಷರ ಒಪ್ಪಿಗೆ ಪಡೆದಿದ್ರು. ಯಾವ ಸಂಸ್ಥಾನಗಳು ಉದ್ಯಮ ಸ್ಥಾಪನೆಗೆ ಒಪ್ಪದಾಗ ಕೃಷ್ಣರಾಜ ಒಡೆಯರ್ ಬೆಂಗಳೂರಿನಲ್ಲಿ ಉದ್ಯಮ ಸ್ಥಾಪಿಸಿದ್ರು ಎಂದು ಯದುವೀರ್ ಅವರು ಹೇಳಿದ್ದಾರೆ. ಅಕ್ರಮ ವಲಸಿಗರು ನಮ್ಮ ಅಸ್ತಿತ್ವಕ್ಕೆ ಸವಾಲು. ದೇಶದಲ್ಲಿರುವಂತಹ ಎರಡು ಕೋಟಿಗೂ ಅಧಿಕ ಅಕ್ರಮ ವಲಸಿಗರು ನಮ್ಮ ಅಸ್ತಿತ್ವ, ರಾಷ್ಟ್ರೀಯ ಸಮಗ್ರತೆಗೆ ಸವಾಲು ಎಂದು ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಹೇಳಿದ್ದಾರೆ. ನಮ್ಮ ಗಡಿಗಳು ಭೇದಿಸಲ್ಪಟ್ಟಾಗ ಅದು ಕೇವಲ ಕಾನೂನು ಮತ್ತು ಸುವ್ಯವಸ್ಥೆ ಪ್ರಶ್ನೆ ಅಲ್ಲ, ಅದು ನಮ್ಮ ಅಸ್ತಿತ್ವ ಮತ್ತು ರಾಷ್ಟ್ರೀಯ ಸಮಗ್ರತೆಯ ಸವಾಲು ಎಂದು ಹೇಳಿದ್ದಾರೆ. ವೈಯಕ್ತಿಕ ನಿಷ್ಠೆಗಿಂತ ಶಿಸ್ತು ಮುಖ್ಯ. ಕರ್ನಾಟಕದ ಇಬ್ಬರು ಹಿರಿಯ ಶಾಸಕರನ್ನ ಉಚ್ಚಾಟಿಸಿದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಉಚ್ಚಾಟನೆಯನ್ನ ಸಮರ್ಥಿಸಿಕೊಂಡಿದ್ದಾರೆ. ವೈಯಕ್ತಿಕ ನಿಷ್ಠೆಗಿಂತ ಶಿಸ್ತು ಮುಖ್ಯ. ಸೋಮಶೇಖರ್ ಮತ್ತು ಎಂ ಶಿವರಾಮ್ ಹೆಬ್ಬಾಳ್ ಅವರನ್ನ ಉಚ್ಚಾಟಿಸದೆ ಬೇರೆ ದಾರಿ ಇರಲಿಲ್ಲ ಎಂದಿದ್ದಾರೆ.
ಎಚ್ ಎಸ್ ವೆಂಕಟೇಶ ಮೂರ್ತಿ ಇನ್ನು ನೆನಪು ಮಾತ್ರ. ಕರ್ನಾಡು ಕಂಡ ಹಿರಿಯ ಸಾಹಿತಿ, ಪ್ರಖ್ಯಾತ ಕವಿ ಎಚ್ ಎಸ್ ವೆಂಕಟೇಶ ಮೂರ್ತಿ ಇನ್ನಿಲ್ಲ. ವಯೋಸಹಜ ಅನಾರೋಗ್ಯದಿಂದ ಬಳಲುತ್ತಿದ್ದ ಅವರು ಬೆಂಗಳೂರಿನ ಬಿಜಿಎಸ್ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಿದ್ದಾರೆ. ನಾಡು ಕಂಡ ಹೆಮ್ಮೆಯ ಸಾಹಿತಿಯನ್ನ ಕಳೆದುಕೊಂಡು ಕರ್ನಾಟಕ ಬಡವಾಗಿದೆ. ಆರ್ಸಿಬಿ ಕಪ್ ಗೆಲ್ಲಲು ಇನ್ನೊಂದು ಹೆಜ್ಜೆ ಮಾತ್ರ. ಕ್ವಾಲಿಫೈಯರ್ ಕದನದಲ್ಲಿ ಆರ್ಸಿಬಿ ಬೌಲರ್ಗಳು ನಿಜಕ್ಕೂ ಬೊಂಬಾಟ್ ಪ್ರದರ್ಶನ ನೀಡಿದ್ರು. ರಣಬೇಟೆಗಾರ ಹೇಜಲ್ವುಡ್ ಎಂಟ್ರಿಯಾಗಿ ಇಡೀ ಆರ್ಸಿಬಿ ಬೌಲಿಂಗ್ ಅಟ್ಯಾಕ್ನ ಜೋಶ್ ನೆಕ್ಸ್ಟ್ ಲೆವೆಲ್ನಲ್ಲಿತ್ತು. ಆರ್ಸಿಬಿ ರಾಯಲ್ ಬೌಲಿಂಗ್ಗೆ ಪಂಜಾಬ್ ಪಡೆ ಪತ್ತರುಗುಟ್ಟು ಹೋಗಿದೆ. ನಿನ್ನೆ ನಡೆದ ಪಂದ್ಯದಲ್ಲಿ ಆರ್ಸಿಬಿ ಪಂಜಾಬ್ ಪಡೆಯನ್ನ ಹಿಂದಿಕ್ಕಿ ಗೆಲುವನ್ನ ಸಾಧಿಸಿದೆ. ಒಟ್ನಲ್ಲಿ ಕ್ವಾಲಿಫೈಯರ್ ಫೈಟ್ನಲ್ಲಿ ಆರ್ಸಿಬಿ ಬೌಲರ್ಗಳಂತೂ ಬೊಂಬಾಟ್ ಪ್ರದರ್ಶನವನ್ನ, ಪರ್ಫಾರ್ಮೆನ್ಸ್ ಅನ್ನ ನೀಡಿದ್ರು. ಇನ್ನು ಫೈರಿ ಪರ್ಫಾರ್ಮೆನ್ಸ್ ಇದೀಗ ಫೈನಲ್ ಟಿಕೆಟ್ ಸಿಗುವಂತೆ ಮಾಡಿದೆ. ಹದಿನೆಂಟು ವರ್ಷಗಳ ಸುದೀರ್ಘ ಕನಸು ನನಸಾಗಲು ಇನ್ನೊಂದು ಪಂದ್ಯ ಮಾತ್ರ ಬಾಕಿ ಉಳಿದಿದ್ದು, ಆ ಪಂದ್ಯದಲ್ಲೂ ಆರ್ಸಿಬಿ ಬೌಲರ್ಸ್ ಪವರ್ಫುಲ್ ಪರ್ಫಾರ್ಮೆನ್ಸ್ ನೀಡಿದ್ರೆ ಪಕ್ಕಾ ಕಪ್ ಗೆಲ್ಲೋದು ಆರ್ಸಿಬಿ ಅನ್ನುವಂತಾಗಿದೆ. ಮಳೆಗೆ ಮನೆ ಮೇಲೆ ಕುಸಿದ ಗುಡ್ಡ. ಕಾಂತಪ್ಪ ಪೂಜಾರಿ ಎಂಬುವರ ಮನೆ ಮೇಲೆ ಗುಡ್ಡ ಕುಸಿದು ಬಿದ್ದಿದೆ. ಈ ಒಂದು ದುರ್ಘಟನೆಯಲ್ಲಿ ಕಾಂತಪ್ಪ ಪೂಜಾರಿ ಪತ್ನಿ ಪ್ರೇಮಾ ಪೂಜಾರಿ ಜೀವ ಕಳೆದುಕೊಂಡಿದ್ದಾರೆ. ಇನ್ನು ಮನೆಯಡಿ ಸಿಲುಕಿರುವಂತಹ ಮಹಿಳೆ ಮತ್ತು ಇಬ್ಬರ ಮಕ್ಕಳ ರಕ್ಷಣಾ ಕಾರ್ಯಾಚರಣೆ ಇದೀಗ ನಡೆಯುತ್ತಿದ್ದು, ಸ್ಥಳದಲ್ಲಿ ಎನ್ಡಿಆರ್ಎಫ್, ಎಸ್ಡಿಆರ್ಎಫ್ ನಿಂದ ರಕ್ಷಣಾ ಕಾರ್ಯಾಚರಣೆಯನ್ನ ನಡೆಸಲಾಗುತ್ತಿದೆ. ಭಾರೀ ಮಳೆಗೆ ಈ ಜಿಲ್ಲೆಯಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ಕರಾವಳಿ ಭಾಗದಲ್ಲಿ ಭಾರೀ ಮಳೆ ಸುರಿಯುತ್ತಿದ್ದು ಜನರ ಜೀವನ ಅಸ್ತವ್ಯಸ್ತಗೊಂಡಿದೆ. ಈ ಹಿನ್ನೆಲೆಯಲ್ಲಿ ದಕ್ಷಿಣ ಕನ್ನಡ ಹಾಗೂ ಉಡುಪಿ ಜಿಲ್ಲೆಯ ಎಲ್ಲಾ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆಯನ್ನ ಮಾಡಲಾಗಿದೆ. ಎನ್ಎಚ್ಎಂ ವೈದ್ಯರಿಗೆ, ನರ್ಸ್ಗಳಿಗೆ ಭರ್ಜರಿ ಗುಡ್ ನ್ಯೂಸ್. ಸಾರ್ವಜನಿಕರಿಗೆ ಸಮರ್ಪಕ ಆರೋಗ್ಯ ಸೇವೆ ಒದಗಿಸುವಲ್ಲಿ ತಜ್ಞ ವೈದ್ಯರ ಸೇವೆ ಮುಖ್ಯವಾದದ್ದು. ಈ ನಿಟ್ಟಿನಲ್ಲಿ ನಮ್ಮ ಆರೋಗ್ಯ ಇಲಾಖೆ ಮಹತ್ವದ ನಿರ್ಧಾರವನ್ನ ಕೈಗೊಂಡಿದ್ದು, ಎನ್ಎಚ್ಎಂ ಅಡಿಯಲ್ಲಿ ನೇಮಕವಾಗುವಂತಹ ಎಲ್ಲಾ ಗುತ್ತಿಗೆ ವೈದ್ಯರ ವೇತನ ಹೆಚ್ಚಿಸಿ ಆದೇಶವನ್ನ ಈಗಾಗಲೇ ಹೊರಡಿಸಲಾಗಿದೆ. ಕೇಂದ್ರದ ಅನುಮತಿ ಪಡೆದು ಶೇಕಡಾ ಇಪ್ಪತ್ತೈದರಿಂದ ಐವತ್ತರಷ್ಟು ವೇತನ ಹೆಚ್ಚಳ ಮಾಡಿದ್ದು, ನಲವತ್ತೈದು ಸಾವಿರ ಇದ್ದ ಎಂಬಿಬಿಎಸ್ ವೈದ್ಯರ ವೇತನವನ್ನ ಎಪ್ಪತ್ತೈದು ಸಾವಿರಕ್ಕೆ ಪರಿಷ್ಕರಿಸಲಾಗಿದೆ. ಇನ್ನು ಒಂದು ಲಕ್ಷ ಹತ್ತು ಸಾವಿರ ರೂಪಾಯಿ ಪಡೆಯುತ್ತಿದ್ದಂತಹ ತಜ್ಞ ವೈದ್ಯರ ವೇತನವನ್ನ ಒಂದು ಲಕ್ಷ ನಲವತ್ತು ಸಾವಿರಕ್ಕೆ ಹೆಚ್ಚಿಸಲಾಗಿದೆ. ಅದಲ್ಲದೆ ನರ್ಸ್ಗಳ ವೇತನದಲ್ಲಿ ಹದಿನೆಂಟರಿಂದ ಇಪ್ಪತ್ತೆರಡು ಸಾವಿರಕ್ಕೆ ಅವರ ವೇತನವನ್ನ ಹೆಚ್ಚಳ ಮಾಡಲಾಗಿದೆ.